Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಜನವರಿ ಕೊನೆ ವಾರ ಅಥವಾ ಫೆಬ್ರವರಿ ಮೊದಲ ವಾರದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಡೆಸಲಾಗುವುದು. ಸಾಹಿತಿಗಳು, ಸಾಹಿತ್ಯಾಸಕ್ತರು ಸೂಕ್ತ ಸಲಹೆ ನೀಡಿ ಸಮ್ಮೇಳನದ ಯಶಸ್ವಿಗೆ ಕಾರಣೀಕರ್ತರಾಗಬೇಕು ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಕಾಮರಾಜ ಬಿರಾದರ್ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಮ್ಮೇಳನದ ಜವಾಬ್ದಾರಿಯನ್ನ ಕೇವಲ ಪದಾಧಿಕಾರಿಗಳೇ ಮಾಡಲಿ ಅನ್ನುವುದು ಬೇಡ. ಪದಾಧಿಕಾರಿಗಳಿಗೂ ಮೀರಿದ ಜವಾಬ್ದಾರಿ ಎಲ್ಲ ಸಾಹಿತಿಗಳು, ಸಾಹಿತ್ಯಾಸಕ್ತರ ಮೇಲೆ ಇದೆ. ಹೀಗಾಗಿ ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸುವ ಜವಾಬ್ದಾರಿ ನಿಮ್ಮೆಲ್ಲರದು. ಬರುವ ದಿನಗಳಲ್ಲಿ ಪೂರ್ವಭಾವಿ ಸಭೆ ನಡೆಸುವ ಮೂಲಕ ದಿನಾಂಕ ನಿಗದಿಪಡಿಸಿ ಜವಾಬ್ದಾರಿಗಳ ರೂಪರೇಷೆಗಳನ್ನು ತಯಾರಿಸಲಾಗುವುದು. ಸಭೆಗೆ ಎಲ್ಲ ಸಾಹಿತಿಗಳು, ಸಾಹಿತ್ಯಾಸಕ್ತರು ಭಾಗಿಯಾಗಿ ಮುಕ್ತ ಮನಸ್ಸಿನಿಂದ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಬೇಕು ಎಂದರು. ಎಪಿಎಂಸಿ ನಿರ್ದೇಶಕ ವೈಎಚ್ ವಿಜಯಕರ್ ಮಾತನಾಡಿದರು. ದಲಿತ ಸಾಹಿತಿಗಳಾದ ಶಿವಪುತ್ರ ಜಮನಿ, ಸಾಹಿತಿಗಳಾದ ಸಿದ್ದನಗೌಡ ಬಿಜ್ಜೂರ್, ಸಂಗಮೇಶ್ ಶಿವಣಗಿ, ಜೆಡಿ ಮುಲ್ಲಾ, ಪರಶುರಾಮ್ ಚೌಡಕೇರಿ ಸೇರಿದಂತೆ ಹಲವರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಚಕ್ರವರ್ತಿ ನ್ಯೂಸ್.
ಎಲ್ಲ ಇಟಗಿ ಸರ್ ಆದಿಯಾಗಿ ಆಗಮಿಸಿರುವಂಥ ಎಲ್ಲ ಸಾಹಿತಿಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಾವಿವತ್ತು ಕರೆದಿರುವಂಥ ಸಭೆ ಏನಪ್ಪಾ ಅಂತಂದ್ರೆ, ಬಹಳಷ್ಟು ದಿನದ ಹಿಂದೆ ನಾವು ಅಧಿಕಾರ ಸ್ವೀಕಾರ ಅಂದ್ರೆ ನಾನು ಅಧ್ಯಕ್ಷ ಘೋಷಣೆ ಮಾಡಿ ಸುಮಾರು ನಾಲ್ಕು ತಿಂಗಳು, ಪ್ರಶಾಂತ್ ಬರ್ರಿ, ನಾಲ್ಕು ತಿಂಗಳಾಗಿರ್ಬೋದು, ನಾಲ್ಕೈದು ತಿಂಗಳಿಗೆ ಹಚ್ಚಿರ್ಬೋದು. ಅದು ಇದ್ದಾಗೂ ಬೇರೆ ಬೇರೆ ಕೆಲಸಗಳ ಒತ್ತಡ ಒತ್ತಡದ ಮಧ್ಯೆ ಆ ಕಾರ್ಯಕ್ರಮಗಳಿಗೆ ನಾವೊಂದು ನಾಲ್ಕು ಕಾರ್ಯಕ್ರಮಗಳು ಅಲ್ಲಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡಿದ್ದು ಬಿಟ್ಟು ದತ್ತಿ ಕಾರ್ಯಕ್ರಮಗಳನ್ನಾಗಲಿ ಸಾಹಿತ್ಯ ಸಮ್ಮೇಳನದ ವಿಷಯ ಕುರಿತು ಚರ್ಚೆಗಳನ್ನು ಮಾಡಿಲ್ಲ. ಅದಕ್ಕೀಗ ನಾವೆಲ್ಲರೂ ಸೇರಿ ಏನಪ್ಪಾ ಅಂದ್ರೆ ಈ ಜನವರಿ ಫೆಬ್ರವರಿ ಪ್ರಥಮ ವಾರದಲ್ಲಿ ಸಾಹಿತ್ಯ ಸಮ್ಮೇಳನವನ್ನ ತಾಲೂಕಾ ಸಾಹಿತ್ಯ ಸಮ್ಮೇಳನ ನಡೆಸಬೇಕು ಅನ್ನುವಂಥ ವಿಚಾರವಾಗಿ ಇಲ್ಲಿ ಸೇರಿರುವಂಥ ಎಲ್ಲರಿಗೆ ಸಭೆಯನ್ನ ಕರೆದಿದ್ದೇವೆ. ಅದ್ರ ಜೊತೆಗೆ ನಾವು ದಿನಾಂಕ ನಿರ್ಧಾರ ಮಾಡುವಕ್ಕಿಂತ ಪೂರ್ವದಲ್ಲಿ ಈ ಮುದ್ದೇಬಿಹಾಳದ ಪ್ರಥಮ ಪ್ರಜೆ, ಮುದ್ದೇಬಿಹಾಳದ ಶಾಸಕರಾಗಿರುವಂಥ ಅಪ್ಪಾಜಿ ನಾಡಗೌಡ ಸಾಹೇಬರು, ಅದೇ ರೀತಿಯಾಗಿ ಮುದ್ದೇಬಿಹಾಳ ಪಟ್ಟಣದ ಗುರು ಹಿರಿಯರು, ಈ ಭಾಗದ ಅದೇ ರೀತಿಯಾಗಿ ಈ ಗ್ರಾಮಾಂತರ ಪ್ರದೇಶದ ಸಾಹಿತ್ಯಾಸಕ್ತರು, ಸಾಹಿತಿಗಳು, ಹಿತೈಷಿಗಳು ಎಲ್ಲರನ್ನೂ ಕರೆಸಿ ಸಭೆ ಮಾಡಿ ದಿನಾಂಕ ನಿಗದಿ ಮಾಡಿ ಯಾವತ್ತು ಮಾಡ್ತೀವಿ, ಏನ್ ಮಾಡ್ತೀವಿ ಅನ್ನೋ ಸಂದೇಶ ಕೊಡಲು ಈ ಮಾಧ್ಯಮದವರ ಮೂಲಕ ಈಗ ನಾವು ಸಾಹಿತ್ಯ ಸಮ್ಮೇಳನ ಮಾಡ್ತೀವಿ, ಅದಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ ಅನ್ನೋದನ್ನ ಮಾಧ್ಯಮದ ಮೂಲಕ ಜನರಿಗೆ ಗುರುತಿಸುವಂತ ಕೆಲಸ ಮಾಡಲು ನಾವು ಈ ಸಭೆಯನ್ನು ಕರೆದಿದ್ದೀವಿ. ಮೊದಲಿಗೆ ಈ ಸಭೆಯ ನಂತರ ನಾವು ಚರ್ಚೆ ಮಾಡಿ ಪ್ರಮುಖರನ್ನ ಕರೆಸಿ ದಿನಾಂಕ ನಿಗದಿ ಮಾಡುವಂತ ಕೆಲಸ ಮಾಡ್ತೀವಿ. ಅದಕ್ಕೆ ಮಾಧ್ಯಮದವರ ಸಹಕಾರ, ಸಲಹೆಗಳ ಅವಶ್ಯಕತೆ ಬಹಳ ಐತಿ. ಪದಾಧಿಕಾರಿಗಳು ಮಾತ್ರ ಈ ಈ ಕಾರ್ಯರೂಪದಲ್ಲಿ ಇರುವಂತವ್ರು ಪದಾಧಿಕಾರಿಗಳು ಮಾತ್ರ ಅಲ್ಲ, ಹೆಸರಿಗೆ ಪದಾಧಿಕಾರಿಗಳು ಇರುವಂತ ಕೆಲಸ, ಹೆಸರಿಗೆ ಇರ್ತಾರೆ ಪದಾಧಿಕಾರಿಗಳ ಕೆಲಸದಾಗಿರ್ತಾರೆ. ಅದು ಇದ್ದಾಗೂ ಸಹಿತ ಹೆಚ್ಚಿನ ಜವಾಬ್ದಾರಿ ಪದಾಧಿಕಾರಿಗಳೇ ಮಾಡ್ಬೇಕನ್ನುವಂಥದ್ದು ಇಲ್ಲಿಲ್ಲ. ಯಾರು ಈಗ ಅಧ್ಯಕ್ಷ ಇದ್ದವ್ರು ಮಾಡ್ಬೇಕು ಅಥವಾ ಪದಾಧಿಕಾರಿಗಳು ಕಾರ್ಯದರ್ಶಿಗಳದಾರ, ಖಜಾಂಚಿ ಅದಾರ ಅಥವಾ ಇನ್ನೊಂದು ಇನ್ನೊಂದು ಹುದ್ದೆ ಒಳಗೆ ಇದ್ದಂಥವ್ರು ಮಾಡ್ಬೇಕನ್ನುವಂಥದ್ದಿಲ್ಲ. ಅದು ಇದ್ದಾಗೂ ಮೊನ್ನೆ ನಾವು ಜಿಲ್ಲಾಧ್ಯಕ್ಷರಿಗೆ ಒಂದು ಪಟ್ಟಿ ಸಲ್ಲಿಸಿದ್ದೀವಿ. ಅವ್ರು ತಮ್ಮಲ್ಲಿರುವಂಥ ಪಟ್ಟಿ ಸೇರಿಸಿ ಪದಾಧಿಕಾರಿಗಳದ್ದು ಒಂದು ಪಟ್ಟಿ ಮಾಡಿ ಇಲ್ಲಿರುವಂಥ ಮಾಧ್ಯಮದ ಮಿತ್ರರಿಗೆ ಆಲ್ರೆಡಿ ಕಳಿಸ್ಯಾರ. ಅದು ಇದ್ದಾಗೂ ಸಹಿತ ನಮ್ದೆಲ್ಲರೂ ಮನವಿ ಏನೈತಪ್ಪ ಅಂದ್ರೆ ಪದಾಧಿಕಾರಿಗಳಷ್ಟೇ ಈ ಸಾಹಿತ್ಯ ಕ್ಷೇತ್ರದ ಪ ಇದು ಅಲ್ಲ, ಪದಾಧಿಕಾರಿಗಳು ಹೊರತುಪಡಿಸಿ ಹೆಚ್ಚಿನ ಕೆಲಸ ಮಾಡುವಂಥವ್ರೇ ಈ ಸಾಹಿತ್ಯವನ್ನ ಬೆಳೆಸುವಂಥವ್ರು ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ತಾವೆಲ್ಲರೂ ಸೇರಿ ಈ ಸಾಹಿತ್ಯ ಸಮ್ಮೇಳನ ಒಂದ್ ತಿಂಗಳ ಅವಧಿಯಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ಮಾಡ್ಬೋದು. ಒಂದ್ ತಿಂಗಳ ಅದಕ್ಕೆ ಸಮಯ ಸಾಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಏನಿದ್ರು ಹತ್ತು ಹದಿನೈದು ದಿವಸ, ಈಗ ಮೊದಲಿಗೆ ಹದಿನೈದು ದಿವಸದ ಅವಕಾಶ ಏನಪ್ಪಾ ಅಂದ್ರೆ ಅದರ ತಯಾರಿಯಲ್ಲಿ ಹೋಗುತ್ತಾ, ಕೊನೆ ಹದಿನೈದು ದಿವಸದಾಗ ಅದು ಕಾರ್ಡು, ಅದಕ್ಕೆ ಬೇಕಾಗಿರುವಂಥ ಗೆಸ್ಟು ಬೇರೆ ಬೇರೆ ಕಡೆಯಿಂದ ಯಾರ್ಯಾರು ಕರೆಸ್ಬೇಕು ಅನ್ನುವಂಥದ್ದು ಸೆಲೆಕ್ಟ್ ಮಾಡುವಂಥ ವಿಷಯಕ್ಕೆ ಸಮಯ ಹೋಗ್ತೈತಿ ಅನ್ನುವಂಥದ್ದು ಬಿಟ್ರೆ ಉಳಿದಿದ್ದೆಲ್ಲ ಸರಿ ಆಗ್ತದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದಕ್ಕೆಲ್ಲರೂ ಸಲಹೆ ಸೂಚನೆಗಳು ಇನ್ನಿಷ್ಟು ಜನ ಮಾರ್ಗದರ್ಶಕರ ಹತ್ರ ಮಾರ್ಗದರ್ಶನ ತಗೊಂಡು ಬೇರೆ ಬೇರೆ ಕಡೆ ಜಿಲ್ಲಾದಾಗ ನಡೆಸಿರುವಂಥವ್ರು, ರಾಜ್ಯದಾಗ ನಡೆಸಿರುವಂಥವ್ರು ಸಲಹೆಗಳನ್ನು ತೆಗೆದುಕೊಂಡು ಎಲ್ಲರೂ ಕೂಡಿ ಸಮ್ಮೇಳನವನ್ನು ಯಶಸ್ವಿಯಾಗಿ ಮಾಡೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಿರಿಯರ ಅಭಿಪ್ರಾಯಗಳು ಮತ್ತು ಯಾವಾಗ ಮಾಡಬೇಕು, ಅದರ ಸ್ವರೂಪ ಎಷ್ಟಿರಬೇಕು, ಒಂದಿನ ಇರಬೇಕು, ಎರಡು ದಿನ ಇರಬೇಕು, ಇವೆಲ್ಲವುಗಳನ್ನು ತಮ್ಮಿಂದ ಅಭಿಪ್ರಾಯವನ್ನು ಪಡೆದು ಮಾನ್ಯ ಜಿಲ್ಲಾಧ್ಯಕ್ಷರ ಜೊತೆ ಸಮಾಲೋಚನೆಯನ್ನು ಮಾಡಿ ತಮ್ಮ ಎಲ್ಲ ಅಭಿಪ್ರಾಯಗಳ ಮನ್ನಣೆಗಳೊಂದಿಗೆ ಮುಂದಿನ ದಿನಮಾನದಲ್ಲಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಾಡಲಿಕ್ಕೆ ಘನವಾದ ಇಚ್ಛೆಯನ್ನು ಇಟ್ಕೊಂಡು ಮಾನ್ಯ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಹಿರಿಯರು ಕೂಡಿ ಇವತ್ತು ಈ ಸಮಾಲೋಚನಾ ಸಭೆಯನ್ನ ಕರೆದಿದ್ದಾಗಿದೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.